Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560 7676112560.
ನನ್ನ ಹೆಸರು ಶ್ರೇಯಾ. ನಾನು ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನಗೀಗ 25 ವರ್ಷ. ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಸೂರಜ್ ನನ್ನನ್ನು ಇಷ್ಟಪಡಲು ಶುರು ಮಾಡಿದ. ನಾವಿಬ್ಬರೂ ಒಟ್ಟಿಗೆ ಸೇರಿ ಕೆಲಸ ಮಾಡುತ್ತಿದ್ದೆವು ಮತ್ತು ಒಬ್ಬರಿಗೊಬ್ಬರು ಹೆಚ್ಚು ಸಮಯ ಕಳೆಯುತ್ತಿದ್ದೆವು. ಸೂರಜ್ ನನ್ನನ್ನು ಇಷ್ಟಪಡಲು ಪ್ರಾರಂಭಿಸಿದ. ನಾವಿಬ್ಬರೂ ಒಟ್ಟಿಗೆ ಕೆಲಸ ಮಾಡುತ್ತಿದ್ದರಿಂದ ಒಬ್ಬರಿಗೊಬ್ಬರು ಹೆಚ್ಚು ಸಮಯವನ್ನು ಜೊತೆಯಲ್ಲೇ ಕಳೆಯುತ್ತಿದ್ದೆವು. ನಾನು ಕೂಡ ಸೂರಜ್ನನ್ನು ಇಷ್ಟಪಡಲು ಪ್ರಾರಂಭಿಸಿದೆ. ಅವನು ತುಂಬಾ ಉತ್ಸಾಹದಿಂದ ಮತ್ತು ಯಾವಾಗಲೂ ತಮಾಷೆ ಮಾಡುತ್ತಿದ್ದನು. ಕೆಲವೊಮ್ಮೆ ನಾವಿಬ್ಬರೂ ಹೊರಗಡೆ ಕಾಫಿ ಡೇ ಮತ್ತು ರೆಸ್ಟೋರೆಂಟ್ಗಳಿಗೆ ತಿನ್ನಲು ಹೋಗುತ್ತಿದ್ದೆವು. ಒಂದು ವರ್ಷ ಒಟ್ಟಿಗೆ ಕೆಲಸ ಮಾಡಿದ ನಂತರ ಸೂರಜ್ ನನ್ನನ್ನು ಮದುವೆಯಾಗಲು ಕೇಳಿದನು. ಶ್ರೇಯಾ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ನೀನು ತುಂಬಾ ಸುಂದರವಾಗಿದ್ದೀಯಾ. ನೀನು ನನ್ನ ಜೀವನದಲ್ಲಿ ಬಂದು ನನ್ನ ಬಾಳನ್ನು ಬೆಳಕಾಗಿಸು ಎಂದು ಹೇಳಿದನು. ನಾನು ಅವನನ್ನು ಮದುವೆಯಾಗಲು ಸಂತೋಷದಿಂದಲೇ ಒಪ್ಪಿಕೊಂಡೆ. ಅವನು ಮದುವೆಯ ಪ್ರಸ್ತಾಪದೊಂದಿಗೆ ನನ್ನ ಮನೆಗೂ ಕೂಡ ಬಂದನು. ನಮ್ಮ ಮದುವೆಯನ್ನು ಮನೆಯವರು ಕೂಡ ಒಪ್ಪಿಕೊಂಡು ನಿಶ್ಚಯಿಸಿದರು. ಈಗ ಮದುವೆಗೆ ಕೇವಲ 15 ದಿನಗಳು ಮಾತ್ರ ಉಳಿದಿದ್ದವು. ಮನೆಯಲ್ಲಿ ಮದುವೆಯ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿದ್ದವು. ನಾನು ಈಗಲೂ ಆಫೀಸ್ಗೆ ಹೋಗುತ್ತಿದ್ದೆ ಮತ್ತು ಮದುವೆಗೆ 2 ದಿನಗಳ ಹಿಂದೆ ರಜಾ ಹಾಕಲು ಹೊರಟಿದ್ದೆ. ಪ್ರೈವೇಟ್ ಕಂಪನಿಯಲ್ಲಿ ರಜೆ ಸಿಗುವುದು ಕಷ್ಟವಾದ್ದರಿಂದ ಮನೆಯವರಿಂದಲೇ ತಯಾರಿ ನಡೆಯುತ್ತಿತ್ತು. ಆಗ ನನ್ನ ಅಣ್ಣ ಮದುವೆಯ ವಿಷಯವಾಗಿ ನನ್ನನ್ನು ಗೇಲಿ ಮಾಡುತ್ತಿದ್ದನು. ಇದೀಗ ನನ್ನ ಜೀವನದಲ್ಲಿ ಹೊಸ ತಿರುವು ಬರುತ್ತದೆ ಎಂದು ಒಳಗೊಳಗೆ ಖುಷಿಪಟ್ಟೆ. ನನ್ನ ಒಂಟಿ ಜೀವನದಲ್ಲಿ ಪ್ರೀತಿಯನ್ನು ಪಡೆಯಲಿದ್ದೇನೆ ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಅಗತ್ಯವಿರುವ ವಸ್ತುವನ್ನು ನಾನು ಪಡೆಯಲಿದ್ದೇನೆ ಎಂದುಕೊಂಡೆ. ಈಗ ನಾನು ಸೂರಜನ ಯೋಜನೆಯಲ್ಲಿ ಕಳೆದು ಹೋಗಿದ್ದೆ. ಸೂರಜ ಪ್ರತಿರಾತ್ರಿ ನನಗೆ ಫೋನ್ ಮಾಡುತ್ತಿದ್ದನು. ಅವರು ಫೋನ್ ಮಾಡಿದಾಗ ನನ್ನೊಂದಿಗೆ ಹೆಚ್ಚು ಹೆಚ್ಚು ಹೊತ್ತು ಮಾತುಕತೆಯನ್ನು ನಡೆಸುತ್ತಿದ್ದನು. ಅವರು ಮದುವೆಯ ರಾತ್ರಿಯ ಬಗ್ಗೆ ಮಾತಾಡುತ್ತಿದ್ದರು ಮತ್ತು ನಾನು ಆ ಆಲೋಚನೆಗಳಲ್ಲಿ ಕಳೆದು ಹೋಗುತ್ತಿದ್ದೆ. ನನ್ನ ಜೊತೆ ಕೆಲಸ ಮಾಡುತ್ತಿದ್ದವರು ಕೂಡ ನಮ್ಮಿಬ್ಬರ ಬಗ್ಗೆ ಯಾವಾಗಲೂ ತಮಾಷೆ ಮಾಡುತ್ತಿದ್ದರು.
ಎಲ್ಲವೂ ಸರಿಯಾಗಿತ್ತು, ಆದರೆ ನನ್ನ ಜೀವನದಲ್ಲಿ ಒಂದು ದೊಡ್ಡ ಚಂಡಮಾರುತ ಬರಲು ಕಾಯುತ್ತಿತ್ತು. ಅದರ ಬಗ್ಗೆ ನನಗೆ ಸಂಪೂರ್ಣವಾಗಿ ತಿಳಿದಿರಲಿಲ್ಲ. ಒಂದೆಡೆ ಸೂರಜ್ ಮತ್ತು ನಾನು ಜೀವನದ ಬಗ್ಗೆ ಹೊಸ ಕನಸುಗಳನ್ನು ಕಾಣುತ್ತಿದ್ದೆ, ಇನ್ನೊಂದೆಡೆ ನನ್ನ ಜೀವನದಲ್ಲಿ ಭೂಕಂಪವೊಂದು ನಿಧಾನವಾಗಿ ಸದ್ದು ಮಾಡುತ್ತಿತ್ತು. ಆದರೆ ನನ್ನ ಜೀವನದಲ್ಲಿ ನನಗೆ ಈ ರೀತಿ ಆಗುತ್ತೆ ಎಂದು ನಾನು ಎಂದಿಗೂ ತಿಳಿದಿರಲಿಲ್ಲ. ಒಂದು ದಿನ ಸೂರಜ್ ಕೆಲಸಕ್ಕೆ ಬರಲಿಲ್ಲ. ಅವನಿಗೆ ಕೋಲ್ಡ್ ಆಗಿ ಜ್ವರ ಬಂದಿದ್ದರಿಂದ ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದ. ಆದ್ದರಿಂದ ನಾನು ಆಫೀಸ್ನಲ್ಲಿ ಹೆಚ್ಚು ಹೊತ್ತು ಕೆಲಸ ಮಾಡಬೇಕಾಯಿತು. ಕೆಲಸ ಮುಗಿಯುವ ಹೊತ್ತಿಗೆ ಸುಮಾರು ರಾತ್ರಿ 9:30 ಆಗಿದ್ದರಿಂದ ಇನ್ನೂ ಆಫೀಸಿನಲ್ಲಿ ಇರಲು ಸಾಧ್ಯವಾಗಲಿಲ್ಲ. ನಾನು ತಕ್ಷಣ ನನ್ನ ಬ್ಯಾಗ್ ತೆಗೆದುಕೊಂಡು ಹೊರಗೆ ಹೋದೆ. ನಂತರ ನಾನು ರಸ್ತೆಯಲ್ಲಿ ಆಟೋಗಾಗಿ ಕಾಯುತ್ತಿದ್ದೆ. ಆದರೆ ವಾತಾವರಣ ಇದ್ದಕ್ಕಿದ್ದಂತೆ ಹದಗೆಡಲು ಪ್ರಾರಂಭಿಸಿತು. ಜೊತೆಗೆ ಮಳೆಯು ಜಿಡಿಹನಿ ಹಾಕುತ್ತಾ ಭೂಮಿಗೆ ಇಳಿಯುತ್ತಿತ್ತು. ನನಗೆ ಅಲ್ಲಿ ನಿಲ್ಲಲು ಜಾಗವಿಲ್ಲದಿದ್ದರಿಂದ ಮಳೆ ಜೋರಾದಾಗ ಕೊಚ್ಚಿ ಹೋಗತೊಡಗಿದೆ. ರಾತ್ರಿ ತುಂಬಾ ತಡವಾಗಿತ್ತು. ನನಗೆ ಚಿಂತೆ ಶುರುವಾಯಿತು. ನನ್ನ ಬಟ್ಟೆಗಳೆಲ್ಲ ನೆನೆದು ತುಂಬಾ ಒದ್ದೆಯಾಗಿದ್ದವು. ಸ್ವಲ್ಪ ಹೊತ್ತಿನ ನಂತರ ಒಂದು ಕಾರು ಬಂದು ನನ್ನ ಮುಂದೆ ನಿಂತುಕೊಂಡಿತ್ತು. ಕಾರಿನೊಳಗಿದ್ದ ಹುಡುಗನೊಬ್ಬ ಕಾರಿನ ಕಿಟಕಿಯಿಂದ ಕಾರಿನೊಳಗೆ ಬನ್ನಿ ಎಂದು ಕರೆಯುತ್ತಿದ್ದನು. ನಾನು ಅವನನ್ನು ನೋಡಿದಾಗ ಅವನು ಯಾರೆಂದು ಗುರುತಿಸಿದೆ. ಅವರು ನಮ್ಮ ಆಫೀಸ್ನ ಎದುರಿಗಿನ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದರು. ಲಿಫ್ಟ್ನಲ್ಲಿ ಹೋಗುವಾಗ ಮತ್ತು ಬರುವಾಗ ನಾನು ಅವನನ್ನು ಅನೇಕ ಬಾರಿ ನೋಡಿದ್ದೆ. ನಾನು ಅವನೊಂದಿಗೆ ಲಿಫ್ಟ್ನಲ್ಲಿ ಒಬ್ಬಳೇ ಇರುವಾಗ ಅವನು ನನ್ನನ್ನು ಕದ್ದು ಮುಚ್ಚಿ ನೋಡುವಂತೆ ನೋಡುತ್ತಿದ್ದ. ಈ ಹಿಂದೆ ಒಮ್ಮೆ ನಾನು ಆಫೀಸಿನ ಕೆಲಸ ಮುಗಿಸಿ ಆಟೋಗಾಗಿ ಕಾಯುತ್ತಿದ್ದಾಗ ಈ ಹುಡುಗ ನನ್ನ ಬಳಿಗೆ ಬಂದು ಲಿಫ್ಟ್ ಕೊಡಲು ಮುಂದಾದ. ಆದರೆ ಆಗ ಸೂರಜ ಬಂದು ನನ್ನನ್ನು ಅಲ್ಲಿಂದ ಕರೆದುಕೊಂಡು ಹೋದ. ಆ ಹುಡುಗ ಆಗ ನನ್ನ ಮತ್ತು ಸೂರಜ್ನನ್ನು ಕಾರಿನಲ್ಲಿ ಕೂತು ಬಹಳ ಸಮಯದಿಂದ ಹಿಂಬಾಲಿಸುತ್ತಿದ್ದನು. ಆದರೆ ಈ ಬಾರಿ ಸೂರಜ್ ಕೂಡ ಇಲ್ಲ ಮತ್ತು ಈ ಹುಡುಗ ನನಗೆ ಲಿಫ್ಟ್ ಕೊಡುತ್ತೇನೆ ಎಂದು ಹೇಳುತ್ತಿದ್ದಾನೆ. ಈಗ ಏನು ಮಾಡಲಿ ಎಂದು ಯೋಚಿಸುತ್ತಾ ನಾನು ಅವನನ್ನು ನೋಡಿದೆ ಮತ್ತು ಅವನೊಂದಿಗೆ ನಾನು ಮಾತನಾಡಲಿಲ್ಲ. ಅಪರಿಚಿತರಿಂದ ಲಿಫ್ಟ್ ತೆಗೆದುಕೊಳ್ಳುವುದು ಸರಿಯಲ್ಲ ಎಂದು ನಾನು ಅವನಿಗೆ ನೋ thanks, ನಾನು ಆಟೋಗೆ ಕಾಯುತ್ತಿದ್ದೇನೆ ಅಂದೆ. ಅಷ್ಟರಲ್ಲಿ ಆ ಹುಡುಗ ಕಾರಿನಿಂದ ಕೆಳಗೆ ಇಳಿದು ಹೊರಗೆ ಬಂದನು. ಅಷ್ಟೊತ್ತಿಗಾಗಲೇ ಸುಮಾರು ರಾತ್ರಿ 11 ಗಂಟೆ ಆಗಿತ್ತು. ಈ ಸಮಯದಲ್ಲಿ ನಿಮಗೆ ಆಟೋ ಸಿಗುವುದಿಲ್ಲ, ಏಕೆಂದರೆ ವಾತಾವರಣ ತುಂಬಾ ಕೆಟ್ಟದಾಗಿದೆ. ಮಳೆ ಕೂಡ ಜೋರಾಗಿ ಬರುತ್ತಿದೆ. ನೀವು ಸುಮ್ಮನೆ ನನ್ನೊಂದಿಗೆ ಬನ್ನಿ ಎಂದು ಹೇಳಿದನು. ಅವನು ಆ ಮಾತನ್ನು ಹೇಳಿ ನನ್ನ ಉತ್ತರಕ್ಕಾಗಿ ಕಾಯುತ್ತಿದ್ದನು. ನಾನು ಸ್ವಲ್ಪ ಯೋಚಿಸಿದ ನಂತರ ಇಷ್ಟೊತ್ತಿನಲ್ಲಿ ಇಲ್ಲಿ ನಿಲ್ಲುವುದು ಸರಿಯಲ್ಲ, ಅವನ ಸಹಾಯವನ್ನು ತೆಗೆದುಕೊಳ್ಳಬೇಕು ಅಂತ ಅನಿಸಿತು. ಮತ್ತು ನಾನು ಅವನೊಂದಿಗೆ ಅವನ ಕಾರಿನಲ್ಲಿ ಕುಳಿತುಕೊಂಡೆ. ನಂತರ ಅವನು ಹೇಳಿದನು, ನೀನು ಮಳೆಯಲ್ಲಿ ನೆನೆದು ತುಂಬಾ ಒದ್ದೆಯಾಗಿದ್ದೀಯಾ. ನನ್ನ ಮನೆ ಇಲ್ಲೇ ಮುಂದೆ ಇದೆ. ಮೊದಲು ನಿನ್ನ ಬಟ್ಟೆಯನ್ನು ಬದಲಾಯಿಸಿಕೋ. ನಂತರ ನಾನು ನಿನ್ನನ್ನು ನಿನ್ನ ಮನೆಗೆ ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿದ. ನಾನು ಚಳಿಯಿಂದ ನಡುಗುತ್ತಿದ್ದೆ. ಅವನು ನನ್ನನ್ನು ತನ್ನ ಮನೆಗೆ ಕರೆದುಕೊಂಡು ಹೋದನು. ನನಗೆ ಒಂದು ಟವೆಲ್ ಕೊಟ್ಟು ಅದರ ಜೊತೆಗೆ ಅವನು ಒಂದು ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್ ಅನ್ನು ಕೊಟ್ಟು, ಇದನ್ನು ನೀವು ಹಾಕಿಕೊಳ್ಳಿ ಎಂದು ಹೇಳಿದನು. ನಂತರ ಅವನು ರೂಮಿನಿಂದ ಹೊರಗೆ ಹೋಗಿದ್ದ. ನಾನು ಬಟ್ಟೆಯನ್ನು ತೆಗೆದು ನನ್ನ ದೇಹವನ್ನು ಒರೆಸುವಾಗ ನನ್ನ ಮುಂದೆ ಹೇರ್ ಡ್ರೈಯರ್ ಇರುವುದನ್ನು ನೋಡಿದೆ. ನಾನು ಮೊದಲು ನನ್ನ ಕೂದಲನ್ನು ಒಣಗಿಸಲು ಯೋಚಿಸಿದೆ. ಏಕೆಂದರೆ ನನಗೆ ತಣ್ಣೀರಿನಲ್ಲಿ ಸ್ನಾನ ಮಾಡಿದರೆ ಅಥವಾ ಮಳೆಯಲ್ಲಿ ನೆನೆದರೆ ತಲೆನೋವು ತುಂಬಾ ಹೆಚ್ಚಾಗಿ ಬರುತ್ತಿತ್ತು. ಅದಕ್ಕಾಗಿ ನನ್ನ ಕೂದಲನ್ನು ಒಣಗಿಸಲು ಹೇರ್ ಡ್ರೈಯರ್ ಅನ್ನು ಉಪಯೋಗಿಸಿಕೊಂಡೆ. ಅದು ಸ್ವಲ್ಪ ಸಮಯ ತೆಗೆದುಕೊಂಡಿತು. ನಂತರ ನನ್ನ ದೇಹವನ್ನೆಲ್ಲ ಒರೆಸಿಕೊಂಡ ಬಳಿಕ ಆ ಹುಡುಗ ಕೊಟ್ಟ ಬಟ್ಟೆಯನ್ನು ಹಾಕಿಕೊಳ್ಳಲು ಕೈಗೆ ತೆಗೆದುಕೊಂಡೆ. ಆಗ ತಕ್ಷಣ ರೂಮಿನೊಳಗೆ ಆ ಹುಡುಗ ಬಂದನು. ಆ ಸಮಯದಲ್ಲಿ ನನ್ನ ಮೈಮೇಲೆ ಒಂದು ತುಂಡು ಬಟ್ಟೆಯೂ ಇರಲಿಲ್ಲ. ಅವನು ನನ್ನನ್ನು ಆ ಸ್ಥಿತಿಯಲ್ಲಿ ನೋಡಿದನು. ಒಂದು ಕ್ಷಣ ಅವನು ಹಾಗೆ ನನ್ನನ್ನು ನೋಡುತ್ತಾ ನಿಂತುಬಿಟ್ಟನು. ತಕ್ಷಣ ಅವನು ನನ್ನನ್ನು ಕ್ಷಮೆಯಾಚಿಸಿ ಬಾಗಿಲು ಮುಚ್ಚಿದನು. ಆಗ ನನ್ನ ಪರಿಸ್ಥಿತಿ ಇನ್ನೂ ತುಂಬಾ ಹದಗೆಟ್ಟಿತ್ತು. ಒಬ್ಬ ಹುಡುಗ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದನು. ನಾನು ತಕ್ಷಣ ಅವನು ಕೊಟ್ಟ ಬಟ್ಟೆಯನ್ನು ಧರಿಸಿದೆ. ಆದರೆ ನನಗೆ ಅವನ ಪ್ಯಾಂಟ್ ಅನ್ನು ಹಾಕಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ನಾನು ಟವೆಲ್ ಅನ್ನು ಸುತ್ತಿಕೊಂಡು ಹೊರಗೆ ಬಂದೆ. ನಾನು ಹೊರಗೆ ಬಂದ ತಕ್ಷಣ ಆ ಹುಡುಗ ನನ್ನನ್ನು ಕ್ಷಮಿಸಿ ಎಂದು ಕೇಳಿದ. ನಾನು ಬಾಗಿಲು ತಟ್ಟಿ ನಂತರ ಒಳಗೆ ಬಂದೆ. ಆದರೆ ನೀವು ನಾನು ಬಾಗಿಲು ತಟ್ಟಿದಾಗ ಏನನ್ನು ಉತ್ತರಿಸಲಿಲ್ಲ ಎಂದು ಕೇಳಿದನು. ಅವನು ಬಾಗಿಲು ತಟ್ಟಿದಾಗ ನನ್ನ ಗಮನಕ್ಕೆ ಬಂದಿತ್ತು. ಆ ಸಮಯದಲ್ಲಿ ನಾನು ಏನನ್ನು ಹೇಳಲಾಗದಷ್ಟು ವಿಚಲಿತಲಾಗಿದ್ದೆ. ಆದರೆ ಈಗ ಏನೇ ನಡೆದಿದ್ದರೂ ಅದು ನನ್ನದೇ ತಪ್ಪಾಗಿತ್ತು. ನಂತರ ನಾನು ನಿಮ್ಮ ಪ್ಯಾಂಟ್ ನನಗೆ ಸರಿಹೊಂದುತ್ತಿಲ್ಲ ಎಂದು ಹೇಳಿದೆ. ಹಾಗಿದ್ದರೆ ನಾನು ನಿನ್ನ ಬಟ್ಟೆಗಳನ್ನು ವಾಷಿಂಗ್ ಮಷಿನ್ಗೆ ಹಾಕುತ್ತೇನೆ. ಅದು ಸಂಪೂರ್ಣವಾಗಿ ಒಣಗಿಸುತ್ತದೆ. ನಂತರ ನೀನು ಅದೇ ಬಟ್ಟೆಯನ್ನು ಹಾಕಿಕೊಂಡು ಆರಾಮವಾಗಿ ನಿಮ್ಮ ಮನೆಗೆ ಹೋಗಬಹುದು ಎಂದನು. ಅವರು ನನ್ನ ಬಟ್ಟೆಯನ್ನು ವಾಷಿಂಗ್ ಮಷಿನ್ಗೆ ಹಾಕಿ ಒಣಗಲು ಹಾಕಿದರು. ನಂತರ ಅವನು ನಿಮಗೆ ತಿನ್ನಲು ಕುಡಿಯಲು ಏನನ್ನಾದರೂ ಕೊಡುತ್ತೇನೆ ಎಂದು ಹೇಳಿ ಅಡುಗೆ ಮನೆಗೆ ಹೋದ. ನಂತರ ನನಗೆ ಒಂದು ಪ್ಲೇಟ್ನಲ್ಲಿ ಚಿಪ್ಸ್ ಮತ್ತು ಒಂದು ಕಪ್ ಕಾಫಿಯನ್ನು ತಂದುಕೊಟ್ಟನು. ಅವನು ಅಷ್ಟೊತ್ತಿಗಾಗಲೇ ಅಡುಗೆ ರೆಡಿ ಮಾಡಿದ್ದ. ನಾವಿಬ್ಬರೂ ಒಟ್ಟಿಗೆ ಊಟಕ್ಕೆ ಕುಳಿತುಕೊಂಡೆವು. ಅವನು ಊಟ ಮಾಡುತ್ತಾ ನನ್ನನ್ನೇ ನೋಡುತ್ತಿದ್ದ. ನನ್ನ ಶರ್ಟಿನ ಮೇಲಿನ ಗುಂಡಿಯನ್ನು ನಾನು ಹಾಕಿಕೊಂಡಿರಲಿಲ್ಲ. ಅವರು ನನ್ನ ದೇಹವನ್ನು ನೋಡುತ್ತಿರುವುದು ನನ್ನ ಗಮನಕ್ಕೆ ಬಂದಿತ್ತು.
ಇದನ್ನು ನಾನು ಅರಿತುಕೊಂಡ ತಕ್ಷಣ ಅವರು ನನ್ನ ಹತ್ತಿರ ಬಂದರು. ಅವರು ನನ್ನ ಶರ್ಟ್ನ ಗುಂಡಿಯನ್ನು ಹಾಕಲು ಪ್ರಾರಂಭಿಸಿದರು. ಅವರು ನೋಡಲು ತುಂಬಾ ಚೆನ್ನಾಗಿದ್ದರು. ನಾನು ಅವರ ಮುಖವನ್ನೇ ನೋಡುತ್ತಿದ್ದೆ. ಆಗ ಅವರು, ನಾನು ನಿನಗೆ ಒಂದು ಪೈಜಾಮ ತಂದುಕೊಡುತ್ತೇನೆ, ನೀನು ಅದನ್ನು ಹಾಕಿಕೋ, ಹೀಗೆ ಹೇಳುತ್ತಾ ನನಗಾಗಿ ಪೈಜಾಮ ತಂದುಕೊಟ್ಟನು. ನಾನು ನನ್ನ ಪೈಜಾಮವನ್ನು ಹಾಕಿಕೊಳ್ಳಲು ರೂಮಿಗೆ ಬಂದೆ. ಆದರೆ ನಾನು ಯಾವ ಆಲೋಚನೆಯಲ್ಲಿ ಮುಳುಗಿದ್ದೆ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ನಾನು ಬಾಗಿಲು ಮುಚ್ಚಲು ಮರೆತು ಹೋಗಿದ್ದೆ. ಹಾಗೆ ಅಲ್ಲಿ ಪೈಜಾಮ ಬದಲಾಯಿಸಲು ಪ್ರಾರಂಭಿಸಿದೆ. ಅವನು ಅಲ್ಲಿಯೇ ನಿಂತು ನನ್ನನ್ನು ನೋಡುತ್ತಿದ್ದನು. ನಾನು ನನ್ನ ಪೈಜಾಮ ಧರಿಸುವ ಮೊದಲೇ ಅವರು ನನ್ನ ಹತ್ತಿರ ಬಂದು ನನ್ನನ್ನು ತನ್ನ ತೋಳಿನಲ್ಲಿ ತೆಗೆದುಕೊಂಡರು. ನನ್ನನ್ನು ಮುತ್ತಿಡಲು ಪ್ರಾರಂಭಿಸಿದನು. ನಾನು ಅವನಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ. ಅವನು ನನ್ನನ್ನು ಎತ್ತಿಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿದ. ನಾವಿಬ್ಬರು ಜೋರಾಗಿ ಉಸಿರಾಡಲು ಶುರುಮಾಡಿದೆವು. ಅವನು ನನಗೆ ಮುತ್ತು ಕೊಡಲು ಪ್ರಾರಂಭಿಸಿದನು ಮತ್ತು ನಾನು ಅವನ ಪ್ರೀತಿಯಲ್ಲಿ ಮುಳುಗಿಬಿಟ್ಟಿದ್ದೆ. ನನಗೆ ನನ್ನ ಮೇಲೆ ಪ್ರಜ್ಞೆ ಇಲ್ಲದಂತೆ ಆಗಿಬಿಟ್ಟಿತ್ತು. ಈಗ ಅವನು ನಿಧಾನವಾಗಿ ನನ್ನ ಶರ್ಟಿನ ಒಂದೊಂದೇ ಗುಂಡಿಗಳನ್ನು ತೆಗೆಯಲು ಪ್ರಾರಂಭಿಸಿದ. ನನಗೆ ಇದು ಹುಡುಗನ ಮೊದಲ ಮುತ್ತಾಗಿತ್ತು. ಸೂರಜ್ ನನಗೆ ಇಲ್ಲಿಯವರೆಗೆ ಎಂದಿಗೂ ಒಂದು ಮುತ್ತನ್ನು ಕೊಟ್ಟಿರಲಿಲ್ಲ. ಅವನು ಕೇವಲ ನನ್ನ ಕೈಯನ್ನು ಮಾತ್ರ ಹಿಡಿದಿದ್ದ. ಸೂರಜ್ ಯೋಚನೆ ಬಂದ ಕೂಡಲೇ ನನಗೆ ಮದುವೆಯಾಗುವ ವಿಚಾರ ನೆನಪಾಯಿತು. ಆದರೆ ಈಗ ಇಷ್ಟಾದರೂ ತಡೆಯಲಾರದ ಸ್ಥಿತಿಗೆ ತಲುಪಿದ್ದೆ. ನಾನು ಇವನ ಪ್ರೀತಿಯ ಆಳದಲ್ಲಿ ಮುಳುಗಿ ಹೋಗಿದ್ದೆ. ನಾನು ಅರ್ಧ ಗಂಟೆಯವರೆಗೆ ಉತ್ಸಾಹದಿಂದ ಪ್ರೀತಿಸುತ್ತಿದ್ದೆ. ಆದರೆ ಇದ್ದಕ್ಕಿದ್ದಂತೆ ನಾನು ಏನು ಮಾಡುತ್ತಿದ್ದೇನೆ ಎಂದು ಯೋಚಿಸಿದೆ. ಇದನ್ನು ಯೋಚಿಸಿದ ತಕ್ಷಣ ನನ್ನ ಕಣ್ಣುಗಳಲ್ಲಿ ನೀರು ಬಂದಿತ್ತು. ಆಗ ನಾನು ಅವನನ್ನು ಕೇಳಿದೆ, ನಾನು ನಿನ್ನ ಜೊತೆ ಏನು ಮಾಡ್ತಾ ಇದ್ದೇನೆ? ನನಗೆ ನಿನ್ನ ಪರಿಚಯವೂ ಇಲ್ಲ. ಆಗ ಅವನು ಹೇಳಿದ, ನನ್ನ ಹೆಸರು ವಿಜಯ್ ಪಾಟೀಲ್. ಆ ಹೆಸರನ್ನು ಕೇಳಿದ ತಕ್ಷಣ ನಾನು ಒಮ್ಮೆ ಬೆಚ್ಚಿಬಿದ್ದೆ. ಏಕೆಂದರೆ ನನ್ನ ಪಕ್ಕದ ಆಫೀಸಿನ ಸಿಇಒ ಹೆಸರೇ ವಿಜಯ್ ಪಾಟೀಲ್ ಆಗಿರುವ ಕಾರಣ ತುಂಬಾ ಹೆದರಿಕೆಯಾಯಿತು. ಅಂದರೆ ಇವನು ತುಂಬಾ ಶ್ರೀಮಂತ ಹುಡುಗ ಅಂತ ಗೊತ್ತೇ ಇರಲಿಲ್ಲ, ಏಕೆಂದರೆ ನಾನು ಅವನನ್ನು ಯಾವಾಗಲೂ ನನ್ನ ಆಫೀಸಿನ ಸುತ್ತಲೂ ನೋಡುತ್ತಿದ್ದೆ. ಅವನು ಪ್ರತಿದಿನ ಲಿಫ್ಟ್ನಲ್ಲಿ ನನ್ನೊಂದಿಗೆ ಓಡಾಡುತ್ತಿದ್ದ, ಆದರೆ ನಾನು ಅವನನ್ನು ಯಾವತ್ತೂ ಗಮನಹರಿಸಿರಲಿಲ್ಲ. ಆಗ ನನಗೆ ಏನು ಹೇಳಲು ತೋಚಲಿಲ್ಲ. ಆದರೂ ನನಗೆ ಅವರನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅವನು ನನ್ನ ಕಣ್ಣಲ್ಲಿನ ನೀರು ನೋಡಿ ತನ್ನನ್ನು ನಿಯಂತ್ರಿಸಿಕೊಂಡು ರೂಮಿನಿಂದ ಹೊರಹೋದನು. ಅವನು ತನ್ನ ಮಿತಿಯನ್ನು ದಾಟಲಿಲ್ಲ ಮತ್ತು ನನ್ನ ಗೌರವ ಹಾಗೆಯೇ ಇತ್ತು. ನಾನು ತಕ್ಷಣ ಎದ್ದು ನನ್ನ ಒದ್ದೆಯಾದ ಬಟ್ಟೆಗಳನ್ನು ಒಣಗಿಸಿ ಬೇಗ ಬಟ್ಟೆಗಳನ್ನು ಹಾಕಿಕೊಂಡೆ. ವಿಜಯ್ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಹ ನೋಡಲಿಲ್ಲ, ಆದರೆ ನಾನು ಅವನೊಂದಿಗೆ ಮಾತನಾಡಲು ಬಯಸಿದ್ದೆ. ಅವನು ನನ್ನ ಹತ್ತಿರ ನೋಡದೆ ನಿನ್ನನ್ನು ಮನೆಗೆ ಡ್ರಾಪ್ ಮಾಡುತ್ತೇನೆ ಎಂದು ಹೇಳಿ ಎರಡು ಛತ್ರಿಗಳನ್ನು ತೆಗೆದುಕೊಂಡು ನಾವಿಬ್ಬರೂ ಕಾರಿನಲ್ಲಿ ಕುಳಿತುಕೊಂಡೆವು.
ವಿಜಯ್ ನನ್ನ ಜೊತೆ ಮಾತನಾಡಬೇಕು, ನಮ್ಮಿಬ್ಬರ ನಡುವೆ ಏನಾಗಿದೆ, ನಮ್ಮಿಬ್ಬರ ಬಗ್ಗೆ ಏನಾದರೂ ಮಾತನಾಡಬೇಕು ಅಂತ ನಾನು ಕಾಯುತ್ತಿದ್ದೆ. ಆದರೆ ಅವನಿಗೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಸಾಧ್ಯವಾಗದೆ. ಆಗ ನನ್ನ ಮನೆ ಹತ್ತಿರ ಬಂದಿತು. ತಕ್ಷಣ ವಿಜಯ್ ಕಾರ್ ನಿಲ್ಲಿಸಿ, ನೀನು ಬೇಕಾದರೆ ಈ ಛತ್ರಿಯನ್ನು ತೆಗೆದುಕೊಂಡು ಹೋಗು ಎಂದು ಹೇಳಿದ. ನಾನು ಅವನನ್ನು ನೋಡಲು ಪ್ರಾರಂಭಿಸಿದಾಗ ಅವನು ತನ್ನ ಪರ್ಸ್ನಿಂದ ಒಂದು ವಿಸಿಟಿಂಗ್ ಕಾರ್ಡ್ ತೆಗೆದು ನನಗೆ ಕೊಟ್ಟನು. ಕಾರ್ಡ್ ಅನ್ನು ಕೈಯಲ್ಲಿ ಹಿಡಿದುಕೊಂಡು ಅವನು ಏನನ್ನು ಹೇಳುತ್ತಾನೆ ಎಂದು ನಾನು ಕಾಯಲು ಪ್ರಾರಂಭಿಸಿದೆ. ಆದರೆ ಅವನು ಮೌನವಾಗಿಯೇ ಇದ್ದ. ತಟ್ಟನೆ ನನಗೆ ಏನಾಯಿತು ಗೊತ್ತಿಲ್ಲ. ನಾನು ಅವನ ಹತ್ತಿರ ಹೋಗಿ ಅವನ ತುಟಿಗೆ ಒಂದು ಮುತ್ತು ಕೊಟ್ಟೆ. ಅವನು ನನ್ನನ್ನು ಪ್ರೀತಿಯ ಕಣ್ಣುಗಳಿಂದ ನೋಡುತ್ತಿದ್ದನು. ನಾನು ಕಾರಿನಿಂದ ಇಳಿದು ನನ್ನ ಮನೆಗೆ ಬಂದೆ. ನಂತರ ನನ್ನ ರೂಮಿಗೆ ಹೋಗಿ ಮಲಗಲು ಹೋದಾಗ ಇಂದು ನನಗೆ ಏನಾಯಿತು ಎಂದು ಅರ್ಧ ಗಂಟೆಯವರೆಗೂ ಯೋಚಿಸುತ್ತಲೇ ಇದ್ದೆ. ನಂತರ ನಾನು ಅವರ ಕಾರ್ಡ್ ಅನ್ನು ತೆಗೆದು ನೋಡಿದೆ ಮತ್ತು ಅದರಲ್ಲಿ ವಿಜಯನ ಫೋನ್ ನಂಬರ್ ಇತ್ತು. ನಾನು ಏನನ್ನು ಯೋಚಿಸದೆ ಅವನ ನಂಬರ್ ಡಯಲ್ ಮಾಡಿದೆ. ವಿಜಯ್ ಫೋನ್ ರಿಸೀವ್ ಮಾಡಿದಾಗ ನಾನು ಶ್ರೇಯ ಇವತ್ತು ಏನೆಲ್ಲಾ ನಡೆಯಿತು ಅನ್ನುತ್ತಿರುವಾಗ ಅವರು ನನ್ನ ಮಾತಿಗೆ ದಡ್ಡಪಡಿಸಿ, ನಾನು ನನ್ನ ಬೆಡ್ರೂಮ್ನಲ್ಲಿ ಅದೇ ಹಾಸಿಗೆ ಮೇಲೆ ಮಲಗಿ ನಿನ್ನ ಜೊತೆ ಕಳೆದ ಆ ನೆನಪುಗಳಲ್ಲಿ ಕಳೆದು ಹೋಗಿದ್ದೇನೆ. ಇದು ನನ್ನ ಜೀವನದ ಅತ್ಯಂತ ಸುಂದರ ಕ್ಷಣ ಅಂತಲೂ ಹೇಳಿದರು. ನನ್ನ ಹೃದಯಕ್ಕೆ ಏನಾಯಿತು ಎಂದು ನನಗೆ ತಿಳಿಯಲಿಲ್ಲ. ಈ ಸೆಳೆತ ನನ್ನನ್ನು ವಿಜಯ್ ಕಡೆಗೆ ಎಳೆಯುತ್ತಿತ್ತು. ನಿಧಾನವಾಗಿ ನನಗೆ ನಿದ್ದೆ ಬರತೊಡಗಿತು. ನಂತರ ನಾನು ವಿಜಯ್ಗೆ ಅ ಗುಡ್ ನೈಟ್ ಹೇಳಿ ಫೋನ್ ಇಟ್ಟು ಮಲಗಿಕೊಂಡೆ. ಮರುದಿನ ಬೆಳಗ್ಗೆ ಎದ್ದಾಗ ನನ್ನ ಫೋನ್ ತೆಗೆದುಕೊಂಡು ವಿಜಯ್ಗೆ ಅ ಗುಡ್ ಮಾರ್ನಿಂಗ್ ಎಂದು ಮೆಸೇಜ್ ಮಾಡಿದೆ. ಇಂದು ಶನಿವಾರವಾಗಿತ್ತು. ನಮಗೆ ರಜೆ ಕೂಡ ಇತ್ತು. ಅಂದರೆ ನನಗೆ ಇಂದು ವಿಜಯನನ್ನು ನೋಡಲು ಸಾಧ್ಯವಾಗುವುದಿಲ್ಲ ಎಂದುಕೊಂಡೆ. ತಕ್ಷಣ ಆ ಕಡೆಯಿಂದ ವಿಜಯನ ಮೆಸೇಜ್ ಬಂತು, ಇವತ್ತು ಏನು ಮಾಡುತ್ತಿದ್ದೀಯಾ? ನಾನು ಇವತ್ತು ಮದುವೆ ಶಾಪಿಂಗ್ಗೆ ಹೋಗಬೇಕಿತ್ತು, ಆದರೂ ಇವತ್ತು ನಾನು ಫ್ರೀಯಾಗಿದ್ದೇನೆ ಎಂದು ಅವನಿಗೆ ಮೆಸೇಜ್ ಮಾಡಿದೆ. ಆದರೆ ಅದು ಪ್ರೀತಿಯ ಮತ್ತೊಂದು ಅಧ್ಯಾಯದ ಪ್ರಾರಂಭವಾಗಬಹುದೆಂಬುದು ನನಗೆ ಗೊತ್ತಿರಲಿಲ್ಲ. ನಂತರ ಅವನು ನನಗೆ ಮೆಸೇಜ್ ಮಾಡಿದ, ಹಾಗಾದರೆ ಇಂದು ಮಧ್ಯಾಹ್ನ ಊಟಕ್ಕೆ ಬನ್ನಿ, ನಾನು ನಿಮಗಾಗಿ ನನ್ನ ಕೈಯಾರೆ ಊಟವನ್ನು ಸಿದ್ಧ ಮಾಡುತ್ತೇನೆ ಎಂದು ಹೇಳಿದರು. ನಾನು ಮಧ್ಯಾಹ್ನ ಆಗುವುದನ್ನೇ ಕಾಯತೊಡಗಿದೆ. ನಂತರ ನಾನು ಸ್ನಾನ ಮಾಡಿ ವಿಜಯ್ ಮನೆಗೆ ಹೋಗಲು ರೆಡಿಯಾಗಲು ನಿಂತೆ. ಬೇಗ ಬೇಗನೆ ರೆಡಿಯಾಗಿ ಹೊರಟೆ. ಆದರೆ ಅಪ್ಪ ಅಮ್ಮನ ಬಳಿ ನಾನು ಶಾಪಿಂಗ್ಗೆ ಒಬ್ಬಳೇ ಹೋಗುತ್ತಿದ್ದೇನೆ, ಇಂದು ಸೂರಜ್ಜನನ್ನು ಭೇಟಿಯಾಗಬೇಕು ಎಂದು ಹೇಳಿದೆ. ಆದರೆ ಅದಕ್ಕೂ ಮೊದಲು ನಾನು ವಿಜಯನನ್ನು ಭೇಟಿಯಾಗಲು ಬಯಸಿದ್ದೆ. ನಮ್ಮಿಬ್ಬರ ನಡುವೆ ಏನೇ ನಡೆದರೂ ಅದು ನನ್ನ ಜೀವನದಲ್ಲಿ ಭೂಕಂಪವನ್ನು ಸೃಷ್ಟಿಸಿತು. ನಾನು ಮಧ್ಯಾಹ್ನ 12:30 ಹೊತ್ತಿಗೆ ವಿಜಯ್ ಮನೆ ತಲುಪಿದೆ. ಅವರು ನನ್ನನ್ನು ನೋಡಿ ಮುಗುಳುನಗುತ್ತಾ ಮನೆಯೊಳಗೆ ಕರೆದರು. ಊಟ ರೆಡಿಯಾಗಿದೆ.
ಮೊದಲು ಊಟ ಮಾಡೋಣ, ನಂತರ ಇಬ್ಬರೂ ಕೂತು ಮಾತನಾಡೋಣ ಎಂದು ಹೇಳಿದರು. ಅವರು ಮಾಡಿದ ಅಡುಗೆ ತುಂಬಾ ರುಚಿಕರವಾಗಿತ್ತು. ಊಟವಾದ ನಂತರ ನಾನು ಹೇಳಿದೆ, ನೋಡು ವಿಜಯ್, ನಿನ್ನೆ ಏನಾಯ್ತು, ಅದು ಹೇಗೆ ಸಂಭವಿಸಿತು ಎಂದು ನನಗೆ ತಿಳಿದಿಲ್ಲ. ಆದರೆ ನನ್ನ ಮದುವೆ ನಿಶ್ಚಯವಾಗಿದೆ ಮತ್ತು ನನ್ನ ಮದುವೆ ಇನ್ನೂ 15 ದಿನಗಳಲ್ಲಿ ಆಗಲಿದೆ. ನನ್ನ ಮಾತು ಕೇಳಿದ ನಂತರ ಅವರ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು. ಅವನು ನನ್ನನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ, ಅವನು ನನ್ನನ್ನು ಪ್ರೀತಿಸುತ್ತಾನೆ ಎಂದು ನಾನು ನನ್ನೊಳಗೆ ಹೇಳಿಕೊಳ್ಳುತ್ತಾ ಅಲ್ಲಿಂದ ಹೊರಡುವಾಗ ಅವನು ನನ್ನ ಕೈ ಹಿಡಿದು, ನೀನು ನಿನ್ನ ಮನಸ್ಸು ಬದಲಾಯಿಸಿದರೆ ನಾನು ಇಲ್ಲಿ ನಿನಗಾಗಿ ಕಾಯುತ್ತೇನೆ ಎಂದನು. ಅವನ ಕಣ್ಣುಗಳಲ್ಲಿ ನನ್ನ ಮೇಲಿನ ಪ್ರೀತಿಯನ್ನು ನಾನು ನೋಡಿದೆ. ಕೇವಲ ಅವನ ಒಂದು ಒಂದು ಸ್ಪರ್ಶದಿಂದ ನನ್ನ ದೇಹವು ನಡುಗಲು ಪ್ರಾರಂಭಿಸಿತು. ನಾನೇಕೆ ಹೀಗೆ ಬಲಹೀನಾಗುತ್ತಿದ್ದೇನೆ ಎಂದುಕೊಂಡ ತಕ್ಷಣ ಅವನ ಹತ್ತಿರ ಬಂದು ಅಪ್ಪಿಕೊಂಡೆ. ಆ ಕ್ಷಣ ಸಮಯ ನನ್ನನ್ನು ಸಂಪೂರ್ಣವಾಗಿ ಹುಚ್ಚಳನಾಗಿ ಮಾಡುತ್ತಿತ್ತು. ತುಂಬಾ ಕಷ್ಟಪಟ್ಟು ಅವನಿಂದ ಬೇರ್ಪಟ್ಟು ಹೊರಗೆ ಬಂದು ಮತ್ತೆ ಸೂರಜ್ ಜೊತೆ ಶಾಪಿಂಗ್ನಲ್ಲಿ ಮುಳುಗಿದೆ. ರಾತ್ರಿ ಮನೆಗೆ ಬಂದಾಗ ಸೂರಜನಿಂದ ಫೋನ್ ಬಂತು. ಆದರೆ ನನಗೆ ಅವನೊಂದಿಗೆ ಮಾತನಾಡಬೇಕು ಎಂದು ಏಕೋ ಅನಿಸಲಿಲ್ಲ. ನಮ್ಮಿಬ್ಬರ ನಡುವೆ ಫೋನಿನಲ್ಲಿ ನಡೆಯುತ್ತಿದ್ದ ಪ್ರಣಯದಲ್ಲಿ ನನಗೆ ಆಸಕ್ತಿ ಇರಲಿಲ್ಲ. ನನಗೆ ತುಂಬಾ ಸುಸ್ತಾಗುತ್ತಿದೆ, ನಾಳೆ ಮಾತಾಡೋಣ ಎಂದು ಫೋನ್ ಇಟ್ಟೆ. ಆಗ ಬೇಡ ಎಂದುಕೊಂಡು ವಿಜಯ್ಗೆ ಕಾಲ್ ಮಾಡಿದೆ. ವಿಜಯ್ ಫೋನ್ ತೆಗೆದು ತಕ್ಷಣ ಕೇಳಿದ, ಇವತ್ತು ಇಡೀ ದಿನ ಏನು ಮಾಡುತ್ತಿದ್ದೆ? ನಾನು ಸೂರಜ್ ಜೊತೆ ಮದುವೆ ಶಾಪಿಂಗ್ನಲ್ಲಿ ಬಿಜಿ ಇದ್ದೆ. ನೀನೇನು ಮಾಡುತ್ತಿದ್ದೀಯಾ ಎಂದು ಕೇಳಿದಾಗ ಅವನು ಹೇಳಿದ, ನಾನು ನಿನ್ನ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದೇನೆ. ನಾಳೆ ನಿನಗೆ ಬಿಡುವಿದ್ದರೆ ಊಟಕ್ಕೆ ಬಾ ಮತ್ತೆ ಕರೆದನು. ನಾನು ಬರುವುದಿಲ್ಲ, ನಾನೀಗ ಮದುವೆಯಾಗುತ್ತಿದ್ದೇನೆ ಎಂದು ನಿಮಗೆ ತಿಳಿದಿದೆ ಅಲ್ಲವೇ ಎಂದು ಹೇಳಿ ಫೋನ್ ಕಟ್ ಮಾಡಿದೆ. ಆದರೆ ಮಾರನೇ ದಿನ ಮಧ್ಯಾಹ್ನ 1 ಗಂಟೆಗೆ ಮತ್ತೆ ಅವರ ಮನೆ ತಲುಪಿದೆ. ಅಂತ ಆಕರ್ಷಣೆ ಏನಿತ್ತು ಗೊತ್ತಿಲ್ಲ, ವಿಜಯ್ ನನ್ನನ್ನು ನೋಡಿ ನಗಲು ಪ್ರಾರಂಭಿಸಿದ. ನಂತರ ನನ್ನನ್ನು ಒಳಗೆ ಕರೆದ. ಊಟ ಮುಗಿಸಿ ಇಬ್ಬರು ಸೋಫಾದಲ್ಲಿ ಕುಳಿತೆವು. ಇದ್ದಕ್ಕಿದ್ದಂತೆ ನನ್ನ ಮೇಲೆ ಬಿದ್ದನು ಮತ್ತು ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದನು. ಅವನು ನನ್ನ ಹಣೆಗೆ ಮುತ್ತಿಡುತ್ತಾ, ಇವತ್ತು ಬರೋದಿಲ್ಲ ಅಂತ ಹೇಳಿದ್ದೆ, ಮತ್ತೆ ಹೇಗೆ ಬಂದೆ? ನಿನಗೂ ಅನಿಸುತ್ತಿದೆ, ಹಾಗಾದರೆ ಈ ಅಂತರ ಏಕೆ? ನಾವಿಬ್ಬರೂ ಈ ಅಂತರವನ್ನು ಅಳಿಸೋಣ ಎಂದು ಅವನು ನನ್ನ ಕೆನ್ನೆಯನ್ನು ಅವನ ಮುಖದಿಂದ ಸವರುತ್ತಾ ಹೇಳಿದ. ಆ ಮಾತುಗಳು ನನಗೆ ನಶೆ ಏರಿಸತೊಡಗಿದವು. ಅವನ ಪ್ರೀತಿಯನ್ನು ನಾನು ಕೂಡ ಅನುಭವಿಸತೊಡಗಿದೆ. ಆ ಕ್ಷಣದಲ್ಲಿ ನಾನು ಅವನೊಳಗೆ ಮುಳುಗಿ ಹೋಗಿದ್ದೆ. ಅವನು ನನ್ನನ್ನು ಸಂಪೂರ್ಣವಾಗಿ ತನ್ನವಳಾಗಿ ಮಾಡಿಕೊಂಡನು. ನನಗೆ ಪ್ರಜ್ಞೆ ಬಂದಾಗ ತುಂಬಾ ತಡವಾಗಿತ್ತು. ಇನ್ನು 15 ದಿನಗಳಲ್ಲಿ ಮದುವೆ ಇದೆ, ಆದರೆ ನಾನು ಸಂಪೂರ್ಣವಾಗಿ ವಿಜಯನವಳಾಗಿದ್ದೆ. ವಿಜಯ್ ಹೇಳಿದ, ಈಗ ನೀನು ನನ್ನವಳು. ನಾನು ನಿನ್ನನ್ನು ಬಿಟ್ಟು ಹೋಗಲಾರೆ. ನನ್ನೊಂದಿಗೆ ಬಾ.
ಅವನು ನನ್ನನ್ನು ಅವರ ಕಾರಿನಲ್ಲಿ ನನ್ನ ಮನೆಗೆ ಕರೆದುಕೊಂಡು ಬಂದು ನೇರವಾಗಿ ನನ್ನ ಮನೆಯೊಳಗೆ ಪ್ರವೇಶಿಸಿದರು. ನನಗೆ ಭಯವಾಗತೊಡಗಿತು. ನಂತರ ಅವನು ನನ್ನ ತಾಯಿ ಮತ್ತು ತಂದೆಯನ್ನು ಕರೆಯಲು ಪ್ರಾರಂಭಿಸಿದನು. ನನ್ನ ತಾಯಿ ಮತ್ತು ತಂದೆ ಬಂದಾಗ ಅವರು ಅವನನ್ನು ತುಂಬಾ ವಿಚಿತ್ರವಾದ ಕಣ್ಣುಗಳಿಂದ ನೋಡಲು ಆರಂಭಿಸಿದರು. ವಿಜಯ್ ತನ್ನ ಬಗ್ಗೆ ಪರಿಚಯಿಸಿಕೊಂಡು ನಂತರ ಹೇಳಿದ, ನಿಮ್ಮ ಮಗಳು ಮತ್ತು ನಾನು ಒಂದಾಗಿದ್ದೇವೆ. ಈಗ ನಾವು ಬೇರೆಯಾಗಲು ಸಾಧ್ಯವಿಲ್ಲ. ಅವನ ಮಾತಿಗೆ ನನ್ನ ಮುಖವು ನಾಚಿಕೆಯಿಂದ ಕೆಂಪಾಯಿತು. ಅವನು ಇದನ್ನು ನನ್ನ ಹೆತ್ತವರಿಗೆ ಹೇಗೆ ಹೇಳಿದನು? ನನ್ನ ತಾಯಿ ಮತ್ತು ತಂದೆ ನನ್ನನ್ನು ದೊಡ್ಡ ಕಣ್ಣುಗಳಿಂದ ನೋಡಲಾರಂಭಿಸಿದರು. ಸ್ವಲ್ಪ ದಿನಗಳಲ್ಲಿ ನನ್ನ ಮಗಳ ಮದುವೆ ಇದೆ ಎಂದು ಹೇಳಿದರು. ಆದರೆ ಅವರು ತಮ್ಮ ಜೇಬಿನಿಂದ ಒಂದು ಡಬ್ಬಿಯನ್ನು ಹೊರತೆಗೆದರು. ಅದನ್ನು ತೆರೆದು ನೋಡಿದಾಗ ಒಳಗಡೆ ಕುಂಕುಮವಿತ್ತು. ಅವನು ನನ್ನ ಹಣೆಯಲ್ಲಿ ಸಿಂಧೂರ ತುಂಬಿ, ಇನ್ನು ಮುಂದೆ ಶ್ರೇಯ ನನ್ನ ಹೆಂಡತಿ ಎಂದು ಹೇಳಿ ಅವರು ನನ್ನ ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋದನು. ಆಗ ನನಗೆ ಏನು ಹೇಳಬೇಕು ತೋಚಲಿಲ್ಲ. ಈ ದೊಡ್ಡ ಬಿರುಗಾಳಿಯಲ್ಲಿ ನಾನು ಕೊಚ್ಚಿಹೋದೆ. ನನ್ನ ಮದುವೆ ಮುರಿದು ಬಿದ್ದರಿಂದ ಸೂರಜನ ಹೃದಯ ಮುರಿದಿತು. ಏನಾಯಿತು ಎಂದು ನನ್ನ ಹೆತ್ತವರಿಗೆ ನಂಬಲು ಸಾಧ್ಯವಾಗುತ್ತಿಲ್ಲ ಎಂದು ತೋರುತ್ತಿತ್ತು. ಒಬ್ಬ ಅಪರಿಚಿತ ಹುಡುಗನ ಹತ್ತಿರ ನಾನು ಹೇಗೆ ಬಂದಿದ್ದೇನೆ ಎಂಬುದರ ಅರ್ಥ ನನಗೂ ಆಗುತ್ತಿಲ್ಲ. ನಾನು ನನ್ನ ಸ್ವಂತ ಮದುವೆಯನ್ನು ಮುರಿದು ಅವನೊಂದಿಗೆ ನನ್ನ ಜೀವನವನ್ನು ಕಟ್ಟಿಕೊಂಡೆ. ಆದರೆ ಬಹುಶಃ ಇದು ಪ್ರೀತಿ. ಕೆಲವೊಮ್ಮೆ ನಾವು ಪ್ರೀತಿಯಲ್ಲಿ ನಮ್ಮ ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳದೆ ಕಳೆದುಕೊಳ್ಳುತ್ತೇವೆ. ಮತ್ತು ಇದು ನನ್ನೊಂದಿಗೆ ಸಂಭವಿಸಿದ ದೊಡ್ಡ ಕತೆ. ಸ್ನೇಹಿತರೆ, ಮತ್ತೊಂದು ಕತೆಯೊಂದಿಗೆ ಭೇಟಿಯಾಗೋಣ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.